ಭಗವಂತನನ್ನು ನಾನು ಬಹಳ ಅಪಾರವಾಗಿ ನಂಬ್ತೀನಿ. ಎಷ್ಟು ಅಪಾರವಾದ ನಂಬಿಕೆ ಇದೆ ಅಂತಂದರೆ, ಒಂದು ಅಗಾಧವಾದ ಶಕ್ತಿ ಇದೆ. ಆ ಶಕ್ತಿಗೆ ನಾವು ಕನೆಕ್ಟ್ ಮಾಡ್ಕೊಳ್ಳೋದು ಯಾವುದ್ರ ಮೂಲಕ ಅಂತಂದರೆ, ನನ್ನ ಅಭಿಪ್ರಾಯದಲ್ಲಿ ಪ್ರೇಯರ್ ಅನ್ನೋದು. ಆ ಪ್ರೇಯರ್ ಅನ್ನುವಂತಹ ಕನೆಕ್ಷನ್ ಇದೆಯಲ್ಲ, ಅದು ಬಹಳಷ್ಟು ಕೆಲಸ ಮಾಡುತ್ತೆ. ನನ್ನ ಜೀವನದಲ್ಲಿ ಮಾಡಿದೆ ಅದು. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಆ ಅಗಾಧವಾದ ಶಕ್ತಿ ಇದೆ ಈ ಪ್ರಪಂಚದಲ್ಲಿ, ಇಡೀ ಜಗತ್ತನ್ನೇ ಅದು ನಿಯಂತ್ರಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳುವಂಥದ್ದು. ಈಗ ಲೇಖಕ ಲೇಖಕನ ಮಾತು ಸಾಮಾನ್ಯವಾಗಿ ತಾವೆಲ್ಲ ಪುಸ್ತಕ ಕೊಂಡ್ಕೊಂಡ್ರೆ ಅದರಲ್ಲಿ ಲೇಖಕನ ಮಾತು ಅಲ್ಲಿದೆ, ಕಿರಿಪರಿಚಯ ಅಂತ ಒಂದಿದೆ ಮತ್ತು ಲೇಖಕರ ಮಾತು ಅನ್ನೋದು ಇದೆ. ಹೇಳ್ತಾ ಹೋದರೆ ಬೇಕಾದಷ್ಟು ಹೇಳ್ಬೋದು, ಆದರೆ ಸಮಯದ ಅವಕಾಶ ಅಷ್ಟಿಲ್ಲ. ಆದರೂ ಕೂಡ ಕೆಲವು ವಿಚಾರಗಳನ್ನು ಮಾತ್ರ ನಾನು ಹೇಳ್ತೇನೆ. ನನ್ನ ಬದುಕಿನಲ್ಲಿ ಆದಂತಹ, ಅದರಲ್ಲೂ ಬಾಲ್ಯದಲ್ಲಿ ಮತ್ತು ಯವನಾವಸ್ಥೆಯಲ್ಲಿ ಆದಂಥ ಕೆಲವು ಘಟನೆಗಳನ್ನು, ಆ ಘಟನೆಗಳು ನಾನೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಅಂದರೆ ನಾನೇ ಅವುಗಳಲ್ಲಿ ತೊಡ್ಕೊಂಡಿದ್ದೀನಿ. ಮತ್ತು ಕೆಲವು ಘಟನೆಗಳನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಹತ್ತಿರದಿಂದ ನೋಡಿದ ಮತ್ತು ಕೆಲವು ಘಟನೆಗಳಲ್ಲಿ ನಾನೇ ನನ್ನನ್ನೇ ನಾನು ತೊಡಗಿಸಿಕೊಂಡಂತಹ ಕೆಲವು ಘಟನೆಗಳ ಬಗ್ಗೆ ನಾನು ಚಿಂತನೆ ಮಾಡಿ ಬರೆದಂತಹ ಕತೆಗಳೇ ಈ Ilivayassina Sanje ಕಥಾ ಸಂಕಲನ. ಮೇಡಮ್ ಹೇಳಿದ ಹಾಗೆ ಒಂದು ಕತೆ ಭಾಳ ಚೆನ್ನಾಗಿ ಹೇಳಿದ್ರು ಅವರು, ಎಂಟಾಣೆ ಅಂತ. ಆ ಎಂಟಾಣೆ ಕತೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾನು ಕೂಡ ಆ ಎಂಟಾಣೆಯ ಕಥಾನಾಯಕ ನಾನೇ, ಬೇರೆ ಯಾರೂ ಅಲ್ಲ. ನನ್ನ ತಾಯಿ ಎಂಟಾಣೆ ಕೊಟ್ಬಿಟ್ಟು, ಆವಾಗ ಎಂಟಾಣೆಗೆ ಒಂದು ಸೇರು ಅಕ್ಕಿ ಇತ್ತು ಅವಾಗ, ಆಗಿನ ಕಾಲದಲ್ಲಿ. ಈಗ ಬಿಡಿ ಸಿಗೋಲ್ಲ, ಅರವತ್ತು ಅರವತ್ತೈದು ರೂಪಾಯಿ ಇವತ್ತು ಅಕ್ಕಿ. ಆಗಿನ ಕಾಲದಲ್ಲಿ ಎಂಟಾಣೆ ಕೊಟ್ಬಿಟ್ಟು ಒಂದು ಸೇರಕ್ಕಿ ತೊಗೊಂಬರಪ್ಪ ಅಂತ ಕಳಿಸ್ಕೊಟ್ರು ನನಗೆ. ನನಗೆ ಆಗಿನ ಕಾಲದಲ್ಲಿ ತಮಿಳು ಸಿನಿಮಾಗಳು, ಕನ್ನಡ ಸಿನಿಮಾಗಳಿಗಿಂತ ತಮಿಳು ಸಿನಿಮಾಗಳು ಟೆಂಟ್ಗಳಲ್ಲಿ ಬರ್ತಾಯಿದ್ವು. ಆ ಟೆಂಟ್ಗಳಲ್ಲಿ ಈ ಕುದುರೆ ಸವಾರರು, ಈ ಸೈನ್ಯದವರು ಕುದುರೆ ಮೇಲೆ ಹತ್ಕೊಂಡು ಓಡಾಡೋದು ನೋಡಿ ನೋಡಿ ಎಂತಹ ಭ್ರಮೆ ಇತ್ತು ನನಗೆ ಅಂದರೆ, ರಸ್ತೆಯಲ್ಲಿ ನಡ್ಕೊಂಡು ಹೋಗಪ್ಪ ಅಂದರೆ ಕುದುರೆ ಓಡ್ಕೊಂಡಂಗೆ ಓಡ್ಕೊಂಡು ಹೋಗಿ ಪಗಡಲ್ ಪಗಡಲ್ ಅಂತ ಬಾಯಲ್ಲಿ ಹಿಡ್ಕೊಂಡು ಹೋಗುವಂಥ ಒಂದು ಅಭ್ಯಾಸ. ಈ ಅಭ್ಯಾಸದಲ್ಲಿ ಏನಾಗೋಯ್ತು ಅಂತಂದರೆ, ನಾನು ನಮ್ಮ ತಾಯಿ ಎಂಟಾಣೆ ಕೊಟ್ಟಿದ್ರು, ರಾತ್ರಿ ಊಟಕ್ಕೆ ಅಕ್ಕಿ ತರಲೇಬೇಕಾಗಿತ್ತು ಅನಿವಾರ್ಯ. ಸರಿ, ನನಗೆ ಎಂಟಾಣೆ ಕೊಟ್ಟು ಕಳಿಸ್ಬಿಟ್ರು. ನಾನೇನು ಮಾಡಿದೆ ಗೊತ್ತಲ್ಲ, ಆಗಿನ ಕಾಲದಲ್ಲಿ ಒಂದು ಚಡ್ಡಿ, ಸಾಧಾರಣವಾದ ಒಂದು ಚಡ್ಡಿ ಇಲ್ಲಿ ಹಾಕ್ಕೊಂಡೆ, ಪಗಡಲ್ ಪಗಡಲ್ ಅಂತ ರಸ್ತೆಯಲ್ಲಿ ಕುಣ್ಕೊಂಡು ಹೊರಟೇ ಬಿಟ್ಟೆ. ಅಂಗಡಿಗೆ ಹೋಗ್ಬಿಟ್ಟು ಜೋಮ್ಲ ಕೈ ಹಾಕ್ತೀನಿ, ದುಡ್ಡಿಲ್ಲ. ಅಂಗಡಿ ಅವನ ಎದುರುಗಡೆ ಅವ್ನು ನಿಂತ್ಕೊಂಡಿದ್ದೀನಿ, ಪಚ್ಚಮೋರೆ ಹಾಕ್ಕೊಂಡಿದ್ದೀನಿ, ಅಕ್ಕಿ ಕೊಡಿ ಅಂತಲೂ ಹೇಳಿಬಿಟ್ಟೆ. ಅವನ ಅಕ್ಕಿನೂ ರೆಡಿ ಮಾಡಿಬಿಟ್ಟ, ಆದರೆ ದುಡ್ಡು ಕೈ ಹಾಕ್ತೀನಿ, ದುಡ್ಡಿಲ್ಲ. ಆಗ ನನಗಾದಂತಹ ಒಂದು ಎಂಬರಾಸ್ಮೆಂಟ್ ಅಂತ ಏನು ಹೇಳ್ತೀವೋ, ಅಂದರೆ ಆ ಒಂದು ಸನ್ನಿವೇಶದಲ್ಲಿ ನಾನು ಎಂತಹ ಒಂದು ಪೇಚಿಗೆ ಒಳಗಾಗ್ಬಿಟ್ಟೆ ಅಂತಂದರೆ, ಈ ಕಡೆ ದುಡ್ಡಿಲ್ಲ, ಅಕ್ಕಿ ಇಲ್ಲ, ಮನೆಗೆ ಭಾಳ ಬೇಸತ್ಕೊಂಡು ಬಂದಾಗ ನಮ್ಮ ತಾಯಿ ಅವತ್ತಿನ ಊಟಕ್ಕೆ ನಮಗೆ ಬೇಕೇ ಬೇಕಾಗಿತ್ತು ಅಕ್ಕಿ. ಎಲ್ಲೋ ಅಂತ ಕೇಳಿದ್ರು, ಹಿಂಗೆ ಕಳ್ಕೊಂಬಿಟ್ಟೆ ಅಂದ ತಕ್ಷಣ ಸಿಟ್ಟು ಬಂದ್ಬಿಡ್ತು. ಅವರೊಂದು ಡಬ್ಬ ಇತ್ತು, ಸೀಮೆಎಣ್ಣೆ ಡಬ್ಬ, ಪಟ್ ಅಂತ ತಲೆ ಮೇಲೆ ಹೊಡೆದ್ರು ಅವ್ರು ಸಿಟ್ಟಿಗೆ. ಆ ಹೊಡೆದಾಗ ಏನಾಯ್ತಪ್ಪ ಅಂದ್ರೆ ರಕ್ತ ಚಿರ್ರ್ ಅಂತ ಮೇಲಕ್ಕೆ ಬಂದ್ಬಿಡ್ತು.
ಆ ನೋಡಿದಾಗ ಆ ರಕ್ತ ಚಿಮ್ಮಿ ಬಂದಾಗ ನನ್ನ ತಾಯಿ ಎಲ್ಲ ಸಿಟ್ಬಿಟ್ಟು ನನ್ನ ತಪ್ಕೊಂಡು ಗೊಳೋ ಅಂತ ಅಳಕ್ಕೆ ಶುರುವಾಗ್ಬಿಟ್ರು. ತಕ್ಷಣ ಹೋಗ್ಬಿಟ್ಟು, ಆಗಿನ ಕಾಲದಲ್ಲಿ ಯಾವ ಮದ್ದು ಇರಲಿಲ್ಲ, ಇದ್ಲು ಇದ್ಲನ್ನ ಪುಡಿ ಮಾಡಿಬಿಟ್ಟು ತಕ್ಷಣ ಬಂದು ನನ್ನ ತಲೆಗೆ ಹಾಕಿ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನನ್ನ ಆಗ ನಮ್ಮದು ಗುಡಿಸಲು, ಗುಡಿಸಲಲ್ಲಿ ಒಂದು ಸಣ್ಣ ಸಿಮ್ನಿ ಚಿಮ್ನಿ ದೀಪ, ಅದು ಹೇಗಿತ್ತಪ್ಪ ಅಂದರೆ ಈಗೂ ಆಗಲೂ ಆರೋಗುತ್ತೆ ಅನ್ನೋ ಪರಿಸ್ಥಿತಿಯಲ್ಲಿತ್ತು. ಅದನ್ನೇ ನಾನು ಆ ಕಥೆಯಲ್ಲಿ ಬರೆದಿದ್ದೀನಿ. ಇದು ಒಂದು ಕಥೆ ಆದರೆ ಇನ್ನೂ ಅನೇಕ ಕಥೆಗಳು ಕೂಡ ನನ್ನ ಬದುಕಿನ ಸುತ್ತನೇ ನಡೆದಂಥ ಕಥೆಗಳು. ಈ ಸಾಲ ಅನ್ನೋದೊಂದು ಹೇಳಿದ್ರು, ಅದು ಅಷ್ಟೇ. ನಾನು ಚಿಕ್ಕವನಾಗಿದ್ದಾಗ ಬಹಳ ಸಹಾಯ ಮಾಡ್ತಿದ್ದರು ಒಬ್ಬರು ಪುಣ್ಯಾತ್ಮರು. ಎಷ್ಟು ಸಹಾಯ ಮಾಡ್ತಿದ್ರು ಅಂದರೆ, ನಾನು ಬಸ್ ಮಿಸ್ಸಾಗಿ ಭಾಳ ಪೇಚು ಮೋರೆ ಹಾಕ್ಕೊಂಡು ನಿಂತಾಗ ಬಂದ್ಬಿಟ್ಟು ಏನೋ ಏನಾಗಿದೆ ನಿನಗೆ ಅಂತ ಕೇಳಿದ್ರು. ನಾನೀಗ ಶಿವಮೊಗ್ಗಕ್ಕೆ ಸಹ್ಯಾದ್ರಿ ಕಾಲೇಜಿಗೆ ಹೋಗಬೇಕು, ಬಸ್ ಮಿಸ್ ಆಗ್ಬಿಟ್ಟಿದೆ ಅಣ್ಣ ಅಂದರೆ, ಬರೋ ಇಲ್ಲಿ ಅಂತ ಕರ್ಕೊಂಡೋಗಿ ಒಳ್ಳೆ ತಿಂಡಿ ಕೊಡಿಸ್ಬಿಟ್ಟು ಕೈ ನಾಲ್ಕು ಆಣೆ, ಆಗ ಭದ್ರಾವತಿ ಶಿವಮೊಗ್ಗ ನಾಲ್ಕು ಆಣೆ, ನಾಲ್ಕು ಆಣೆ ಕೊಟ್ಬಿಟ್ರು ನಾವು ಹೋಗ್ತಾಯಿದ್ವಿ. ನನ್ನ ಕೈ ದುಡ್ಡು ಕೊಟ್ಬಿಟ್ಟು ಹೋಗೋ ಅಂತ. ಆವಾಗ ನಾವು ಬಸ್ ಮಾ ಅಂದರೆ ಟ್ರೈನ್ ಪಾಸ್ ಮಾಡ್ಕೊಂಡಿದ್ವಿ ಭದ್ರಾವತಿ ಟು ಶಿವಮೊಗ್ಗ ಓಡಾಡೋದಕ್ಕೆ. ಅದು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಕಡೆಗೆ ಹೋಗೋದು ಬರೋದಿತ್ತು ಆವಾಗ. ಸರ್, ಈ ರೀತಿಯಾಗಿ ಸಹಾಯ ಮಾಡಿದವರು ಒಂದು ಸರಿ ಏನಾಗೋಯ್ತು ನನಗೆ ಅಂದರೆ, ನಾನು ಆವಾಗ ಹೊಸದಾಗಿ ಸಾವಿರದ ಒಂಬೈನೂರ ಎಪ್ಪತ್ತು ಸರ್ಕಾರಿ ಮಿಡ್ಲ್ ಸ್ಕೂಲಿಗೆ ಹೆಡ್ ಮಾಸ್ಟ್ರಾಗಿ ಅಪಾಯಿಂಟ್ ಆದೆ. ನನ್ನ ಕಂಡ್ರೆ ಭಾಳ ಪ್ರೀತಿಯವರು. ಒಂದು ಸಾರಿ ಬಂದ್ಬಿಟ್ಟು ಬಾರೋ ಇಲ್ಲಿಂದ ಕರೆದ್ರು. ನಾ ಎಷ್ಟು ಅವ್ರ ಮೇಲೆ ಅಭಿಮಾನ ಭಕ್ತಿ ಇತ್ತು ಅಂತಂದರೆ ಅವ್ರು ಏನು ಹೇಳಿದ್ರು ಕೇಳುವಂಥ ಒಂದು ಮನಸ್ಥಿತಿ ನಂದು. ಯಾಕೆಂದರೆ ಅಷ್ಟು ಹೆಲ್ಪ್ ಮಾಡಿದ್ರು ಅವರು. ಏ ಬಾರೋ ಇಲ್ಲಿ, ನನಗೊಂದು ಅರ್ಜೆಂಟಾಗಿ ಏನೋ ಸ್ವಲ್ಪ ಲೋನ್ ಬೇಕಾಗಿದೆ, ಬಾರೋ ಇಲ್ಲಿ ಅಂತ ಕರ್ಕೊಂಡೋದ್ರು. ನಾನು ಯಾವುದು ಯೋಚನೆ ಮಾಡಲಿಲ್ಲ. ಏನು ಬೇ ಏನು ಮೇಲೆ ಕಣ, ಇಲ್ಲೊಂದು ಸೈನ್ ಹಾಕು ಅಂತ ಸೈನ್ ಹಾಕು. ಆಗ ಅವ್ರು ಕೊಟ್ಟಿದ್ದು ಕೇವಲ ಐನೂರು ರೂಪಾಯಿ ಮಾತ್ರ. ಅವರು ಆಯ್ತು ತಗೊಳ್ಳೋ, ನೀನೊಂದು ಐವತ್ತು ರೂಪಾಯಿ ಇಟ್ಕೊಳ್ಳೋ ಅಂತಂದರು. ನಾನ್ನೂರೈವತ್ತು ರೂಪಾಯಿ ಜೋಬನ್ನ ಇಟ್ಕೊಂಡು ಹೊರಟೋಗ್ಬಿಟ್ರು ಅವರು. ಇದಾದರೆ ಸ್ವಲ್ಪ ದಿವಸದ ಮೇಲೆ ಸಾ ನಮಗೆ ಸೂರಿಟಿ ಹಾಕಿದವ್ನು ನನಗೆ ಹಿಡ್ಕೊಂಡ. ಏನೇ ನೀನು ದೊಡ್ಡದಾಗಿ ಅವ್ರಿಗೆ ಸಾಲ ಕೊಡಿಸ್ಬಿಟ್ಟೆ, ನೀನು ದುಡ್ಡೇ ಕಟ್ಟಿಲ್ಲ, ಅವರು ಕಟ್ಟಿಲ್ಲ, ಏನು ಗತಿ, ಈಗ ನನ್ನ ಮನೆ ಜಪ್ತಿ ಬರ್ತಾಯಿದೆ, ಏನು ಮಾಡೋದು ಅಂತ ತುಂಬ ಗಲಾಟೆ ಮಾಡಿಬಿಟ್ಟ ನಾನು. ಎಷ್ಟು ಗಲಾಟೆ ಮಾಡಿಬಿಟ್ಟ ಅಂತಂದರೆ ಒಂದು ಪಬ್ಲಿಕ್ ರಸ್ತೆಯಲ್ಲೇ ನನಗೆ ಅವಮಾನ. ಆವಾಗ ನಾನು ಟಿ ಇದು ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟ್ರು ಆದರೂ ಕೂಡ ಒಂದು ಲೆಕ್ಕಿಸ್ದೇ ನನಗೆ ಅವಮಾನ ಮಾಡಿಬಿಟ್ಟ. ಮನೆಗೆ ಭಾಳ ಬೇಸರದಿಂದ ಬಂದೆ. ನಮ್ಮ ಮನೆಯವರು ಏನೇ ಚಿಂತೆ ಮಾಡಬೇಡಿ, ನನ್ನ ಒಡವೆಗಳಿದೆ ತೊಗೊಳ್ಳಿ ಅಂತ ಬಿಟ್ಟು ಒಡವೆ ಕೊಟ್ಬಿಟ್ಟು ಆ ಸಾಲ ತೀರಿಸಿದೆ. ಅವ್ರಿಗೆ ಹೋಗಿ ಮಾ ಮಾತನ್ನು ಹೇಳಿಲ್ಲ ನಾನು, ಯಾಕೆಂದರೆ ಅಷ್ಟು ಸಹಾಯ ಮಾಡಿದ್ರು ನನಗೆ ಅವರು. ಆದ್ದರಿಂದ ಆ ಆ ಒಂದು ಘಟನೆಯನ್ನೇ ನಾನು ಆ ಸಾಲ ಅನ್ನೋದ್ರಲ್ಲಿ ಬರೆದಿದ್ದೀನಿ. ಅದು ಒಂದು ಕತೆ. ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಕತೆ ಇದೆ ಅಲ್ಲಿ, ಒಲವಿನ ತಂಗಿ ಅಂತ. ಆ ಒಲವಿನ ತಂಗಿ ಅನ್ನೋದೇನಪ್ಪ ಅಂದರೆ ಅದು ನನ್ನ ಜೀವನದಲ್ಲೇ ನಡೆದ ಘಟನೆ. ಏನಪ್ಪ ಅಂತಂದರೆ, ನಾನು ಫಸ್ಟು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕ್ಯಾಂಡಿಡೇಟ್ ಆಗಿ ಶಿವಮೊಗ್ಗದಲ್ಲಿ ಹೈಸ್ಕೂಲಲ್ಲಿ, ಸರ್ಕಾರಿ ಹೈಸ್ಕೂಲಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ನನ್ನ ತಂಗಿ ನಾಗಲ ನಾಗಲಕ್ಷ್ಮಿ ಅಂತ, ಅವಳು ನನ್ನ ಕಂಡ್ರೆ ಭಾಳ ಪ್ರೀತಿ, ತುಂಬ ಪ್ರೀತಿ. ಅಣ್ಣ ಅಣ್ಣ ಅಂತ ಭಾಳ ನನ್ನ ಓದಿಗೆ ಮತ್ತು ನನ್ನ ಬಟ್ಟೆಗೆ ಎಲ್ಲದಕ್ಕೂ ನನಗೆ ತುಂಬ ಸಹಾಯ ಮಾಡ್ತಿದ್ದವಳು. ಅವಳು ಎರಡನೇ ತಾಯಿಯೇ ವರ್ಚುವಲಾಗಿ ಹೇಳಬೇಕು ಅಂತಂದರೆ. ಅವಳು ನಾನು ಸಂಬಳ ಆ ತಿಂಗಳು ಸೇರಿಕೊಂಡೆ. ಅವಳಿಗೆ ಟೈಫಾಯ್ಡ್ ಆಗೋಯ್ತು. ಆಗಿನ ಕಾಲದಲ್ಲಿ ಟೈಫಾಯ್ಡು ಒಂಥರ ಭಾಳ ವಿಚಿತ್ರವಾದ ಕಾಯಿಲೆ. ಅವಳು ತುಂಬ ತುಂಬ ಸುಂದರವಾಗಿ ಭಾಳ ಗಟ್ಟಿಮುಟ್ಟಾದಂಥ ಹೆಣ್ಣುಮಗಳು, ಹದಿನೆಂಟು ವರ್ಷ ಅವಳಿಗೆ ಆ ಟೈಮ್ನಲ್ಲಿ. ಅವಳು ತುಂಬ ಸೊರಗೋಕ್ಕೆ ಶುರುವಾಗ್ಬಿಟ್ಲು. ಅವಳ ದೈಹಿಕ ಸ್ಥಿತಿ ತುಂಬ ಡಿಜನ್ರೇಟ್ ಆಗೋಯ್ತು, ಅಂದರೆ ತುಂಬ ಅಧೋಗತಿ ಆಗೋಯ್ತು. ನಾನು ಏನೇ ಆಗಲಿ ಅಂತ ಬಿಟ್ಟು ನಾನು ಫಸ್ಟು ಸಂಬಳ ತೆಗೆದುಕೊಂಡು ನಾನು ಓಡಿ ಬಂದೆ, ನನ್ನ ತಂಗಿ ಕೊಡಬೇಕು, ನನ್ನ ತಂಗಿ ತೋರಿಸ್ಬೇಕು ಅದನ್ನು ಅಂತ. ನಾನು ಆ ಸಂಬಳ ಹಿಡ್ಕೊಂಡು ಬಂದಿದ್ದೀನಿ. ಬಂದು ನಾನು ಬಸವೇಶ್ವರ ಟಾಕೀಸ್ ಅಂತ ಭದ್ರಾವತಿಯಲ್ಲಿದೆ ಓಲ್ಡ್ ಟೌನಲ್ಲಿ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಬರ್ತಾ ಇದ್ದೀನಿ. ನಮ್ಮ ತಂದೆ ಓಡಿ ಬಂದರು, ಏ ನಿಮ್ಮ ತಂಗಿ ಆಗಲೇ ಪ್ರಾಣ ಬಿಡೋಂಗಿದ್ದಾಳೆ ಕಣೋ, ಬಾರೋ ಬೇಗ ಅಂತಂದರು. ನಾನು ಆ ಕವರನ್ನ ಹಿಂಗೆ ಹಿಡ್ಕೊಂಡು ಓಡೋದೆ. ಓಡೋಗ್ಬಿಟ್ಟು ನೋಡೋ ಅಷ್ಟೊತ್ತಿಗೆ ಅವಳು ತುಂಬ ಅಂದರೆ ಸಾಯೋ ಸ್ಥಿತಿಯಲ್ಲಿ ಇದ್ದವಳು. ಅವಳನ್ನು ತೆಗೆದುಕೊಂಡು ನನ್ನ ತೊಡೆ ಮೇಲೆ ಇಟ್ಕೊಂಡೆ. ಅವಳ ಕಣ್ಣಲ್ಲಿ ನೀರು ಬಂತು. ಬಂದಿದ್ದ ತಡ ಅವಳ ಪ್ರಾಣ ಹೊರಟೋಯ್ತು. ಆ ಘಟನೆಯನ್ನೇ ನಾನು ಒಲವಿನ ತಂಗಿ ಅನ್ನುವಂತಹ ಕಥೆಯನ್ನು ಬರೆದಿದ್ದೇನೆ. ಹೀಗೆ ನನ್ನ ಬದುಕಿನ ಎಲ್ಲ ಅಂದರೆ ನಾನೇ ಅನುಭವಿಸಿದಂತಹ ಮತ್ತು ನಾನು ಕಣ್ಣಿಂದ ನೋಡಿದಂತಹ ಅನೇಕ ಘಟನೆಗಳನ್ನು ಒಂದು ಕಥಾರೂಪದಲ್ಲಿ ಬರೆದಿಟ್ಟಿದ್ದೆ. ಆದರೆ ನನ್ನ ಒಂದು ನಂಬಿಕೆ ಇದೆ ನನಗೆ. ಏನಪ್ಪ ಅದು ಅಂತಂದರೆ, ಭಗವಂತನನ್ನು ನಾನು ಬಹಳ ಅಪಾರವಾಗಿ ನಂಬ್ತೀನಿ. ಎಷ್ಟು ಅಪಾರವಾದ ನಂಬಿಕೆ ಇದೆ ಅಂತಂದರೆ, ಒಂದು ಅಗಾಧವಾದ ಶಕ್ತಿ ಇದೆ. ಆ ಶಕ್ತಿಗೆ ನಾವು ಕನೆಕ್ಟ್ ಮಾಡ್ಕೊಳ್ಳೋದು ಯಾವುದ್ರ ಮೂಲಕ ಅಂತಂದರೆ, ನನ್ನ ಅಭಿಪ್ರಾಯದಲ್ಲಿ ಪ್ರೇಯರ್ ಅನ್ನೋದು. ಆ ಪ್ರೇಯರ್ ಅನ್ನುವಂತಹ ಕನೆಕ್ಷನ್ ಇದೆಯಲ್ಲ, ಅದು ಬಹಳಷ್ಟು ಕೆಲಸ ಮಾಡುತ್ತೆ. ನನ್ನ ಜೀವನದಲ್ಲಿ ಮಾಡಿದೆ ಅದು. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಆ ಅಗಾಧವಾದ ಶಕ್ತಿ ಇದೆ ಈ ಪ್ರಪಂಚದಲ್ಲಿ, ಇಡೀ ಜಗತ್ತನ್ನೇ ಅದು ನಿಯಂತ್ರಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳುವಂಥದ್ದನ್ನು. ಅಂತಹ ಒಂದು ಅಗಾಧವಾದ ಶಕ್ತಿಯನ್ನು ನಾನು ನಂಬಿದ್ದೀನಿ. ಅಂತಹ ಶಕ್ತಿ ಯಾವುದೋ ಸಂದರ್ಭದಲ್ಲಿ ನಾನಿನ್ನೇನು ಬಹಳ ತೊಂದರೆಯಲ್ಲಿ ಅನುಭವಿಸ್ತೀನಿ ಎನ್ನುವಾಗ ಅಂತಹ ಶಕ್ತಿ ನನಗೆ ಬಂದು ಅನೇಕ ರೀತಿಯಲ್ಲಿ ಅನೇಕ ರೂಪದಲ್ಲಿ ಬಂದು ನನಗೆ ಸಹಾಯ ಮಾಡಿದ ನೂರಾರು ಘಟನೆಗಳು ನನ್ನ ಜೀವನದಲ್ಲಿ ಇವತ್ತಿಗೂ ನಡೀತಾ ಇದೆ. ಅಂತಹ ಲೇಟೆಸ್ಟ್ ಇನ್ಸಿಡೆಂಟ್ ಯಾವುದಪ್ಪ ಅಂತಂದರೆ, ಮಲ್ಲಪುರಂ ಜಿ ವೆಂಕಟೇಶ್ರವರ ಪರಿಚಯ. ನಂದೊಂದು ಕಥಾ ಸಂಕಲನವನ್ನು ತೆಗೆದುಕೊಂಡು ಅವ್ರ ಮನೆಗೆ ಹೋಗಿದ್ದೆ. ಆಯ್ತು, ಹೇಳ್ತೇನೆ ಎರಡು ನಿಮಿಷ. ಅದಾದ ನಂತರ ಅದನ್ನು ಅವರಿಗೆ ತೋರಿಸ್ದೆ. ನೀವೇನು ಬೇರೆ ಏನು ಬರೆದಿಲ್ವಾ ಅಂತ ಕೇಳಿದ್ರು. ಸರ್, ಬರೆದಿದ್ದೀನಿ, ಸುಮಾರು ಹದಿನೇಳು ಕತೆಗಳು ಬರೆದಿಟ್ಟಿದ್ದೀನಿ ಸರ್. ಅಂದರೆ ಒಂದು ಕೆಲಸ ಮಾಡಿ ಹಾಗಾದರೆ ನಾನೇ ನಿಮ್ಮ ಮನೆಗೆ ಪರ್ಸನಲ್ಲ ಬಂದುಬಿಡ್ತೀನಿ, ಬಂದುಬಿಟ್ಟು ಆ ಕತೆಗಳನ್ನು ತೊಗೊಂಡು ಹೋಗ್ತೀನಿ ಅಂತ. ನಾನು ಹೇಳೋದು, ವಿದ್ವಾನ್ರು ಬೇಕಾದಷ್ಟು ಜನ ಇದ್ದಾರೆ, ಬಹಳ ಜನ ಪಂಡಿತರಿದ್ದಾರೆ, ಆದರೆ ಮಾತು ಆಡಿದಂತೆ ನಡೆದುಕೊಳ್ಳತಕ್ಕಂಥ ಜನ ಬಹಳ ಅಪರೂಪ. ಈ ದೇಶದಲ್ಲಿ ಮಾತಾಡೋರು ಬಹಳ ಜನ, ಕೃತಿಗಳಲ್ಲಿ ಇಲ್ಲ. ಆದರೆ ವೆಂಕಟೇಶ್ರವರು ತಾವು ಆಡಿದಂತೆ ಕರೆಕ್ಟಾಗಿ ಆ ತಿಂಗಳಿಗೆ ಕರೆಕ್ಟಾಗಿ ನಮ್ಮ ಮನೆಗೆ ಬಂದು ನಾನು ಬರೆದಿಟ್ಟಂಥ ಟೈಪ್ ಮಾಡಿದಂಥ ಎಲ್ಲ ಕೃತಿಗಳನ್ನು ತೆಗೆದು, ಅಂದರೆ ಆ ಕತೆಗಳನ್ನು ತೆಗೆದುಕೊಂಡು ಹೋಗಿ ಅವರು ಅದನ್ನು ಕಂಪ್ಲೀಟಾಗಿ ರಿವೈ ಅಂದರೆ ಅದನ್ನು ಎಡಿಟ್ ಮಾಡಿ ಪಕ್ಕದಲ್ಲೇ ಸುರೇಶ್ರವರನ್ನು ಕರ್ಕೊಂಬಂದಿದ್ರು. ಅವ್ರಿಗೆ ವಹಿಸ್ಬಿಟ್ಟು ಇವತ್ತು ಇದು ಬೆಳಕಿಗೆ ಕಂಡಿದೆ ಅಂದರೆ ಇದಕ್ಕೆ ಕಾರಣ ಪ್ರೊಫೆಸರ್ ಜಿ ಮಲ್ಲೇಶ್ವರ ವೆಂಕಟೇಶ್ವರವರೇ.
ನನಗೇನು ಸಾಕ್ಷಿ ಇದಕ್ಕೆ ಅಂತಂದರೆ, ಭಗವಂತನಲ್ಲಿ ಯಾರು ಅಪಾರವಾದ ನಂಬಿಕೆ ಇಟ್ಟಿರ್ತಾರೋ ಅವರಿಗೆ ಅವನು ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡೇ ಮಾಡ್ತಾನೆ ಅಂತ. ಆದರೆ ನಾನು ಒಂದು ಮಾತ್ರ ಹೇಳ್ತೇನೆ, ಆ ಅಗಾಧವಾದ ಶಕ್ತಿಯನ್ನು ನಾನು ಯಾವುದೇ ರೂಪಕ್ಕೆ ಇಳಿಸಲ್ಲ. ಆ ರೂಪಕ್ಕೆ ಇಳಿಸೋದು ನಿಮ್ಮ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು. ಈ ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಕ್ರಿಸ್ ಯೇಸು ಕ್ರಿಸ್ತ ಆಗ್ಬೋದು, ಇನ್ಯಾರಾಗ್ಬೋದು ಅಥವಾ ಇನ್ಯಾರೋ ಆಗ್ಬೋದು. ಆದರೆ ಅಗಾಧವಾದ ಶಕ್ತಿ ಇರೋದಂತೂ ನಿಜ ಅಂತ ಹೇಳಿ ಆ ಅಗಾಧವಾದ ಶಕ್ತಿಯೇ ನನಗೆ ಅವರನ್ನು ಪರಿಚಯ ಮಾಡಿಸಿ ಇವತ್ತು ಈ ಪುಸ್ತಕ ಬರೋದಕ್ಕೆ ಕಾರಣವಾಗಿದೆ. ಅದನ್ನು ತಾವೆಲ್ಲರೂ ಓದಬೇಕು ಮತ್ತು ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹಗಳನ್ನು ನಮ್ಮಂಥ ಬರಹಗಾರರಿಗೆ ಕೊಡಬೇಕು ಅಂತ ಹೇಳಿ ನನ್ನ ಕಳಕಳಿಯ ಮನವಿಯನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ನಿಮ್ಮೆಲ್ಲ ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು. Thank you very much.